ಇಂಡಿ ಪಟ್ಟಣಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಆಗಮಿಸುತ್ತಿರುವ ಹಿನ್ನೆಲೆಯಲ್ಲಿ, ಅಂದರೆ ದಿನಾಂಕ 14-7-2025ರಂದು ಸೋಮವಾರ ಮಾನ್ಯ ಕರ್ನಾಟಕ ಮುಖ್ಯಮಂತ್ರಿಗಳು ಭೇಟಿ ಪ್ರಯುಕ್ತ ಸಂಚಾರ ಮತ್ತು ವಾಹನ ನಿಲುಗಡೆ ವ್ಯವಸ್ಥೆಯಲ್ಲಿ ಬದಲಾವಣೆ ಮಾಡಲಾಗಿದೆ. ಇಂಡಿ ಪಟ್ಟಣದ ಪೊಲೀಸ್ ಮೈದಾನದಲ್ಲಿ ಆಯೋಜಿಸಲಾಗಿರುವ ಸಾರ್ವಜನಿಕ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳು ಭಾಗವಹಿಸುತ್ತಿರುವುದರಿಂದ ಭದ್ರತಾ ದೃಷ್ಟಿಯಿಂದ ಇಂಡಿ ಪಟ್ಟಣದಾದ್ಯಂತ ಸಂಚಾರ ಮತ್ತು ವಾಹನ ನಿಲುಗಡೆ ವ್ಯವಸ್ಥೆಯಲ್ಲಿ ತಾತ್ಕಾಲಿಕ ಬದಲಾವಣೆಗಳನ್ನು ಮಾಡಲಾಗಿದೆ. ಅದು ಈ ರೀತಿಯಾಗಿದೆ. ಪೊಲೀಸ್ ಮೈದಾನದ ಸುತ್ತಮುತ್ತಲಿನ ರಸ್ತೆಗಳಾದ ಬಸ್ ನಿಲ್ದಾಣ ರಸ್ತೆ, ನ್ಯಾಯಾಲಯ ರಸ್ತೆ ಮತ್ತು ತಹಶೀಲ್ದಾರ್ ಕಚೇರಿ ರಸ್ತೆಗಳಲ್ಲಿ ಸಾರ್ವಜನಿಕ ವಾಹನಗಳ ಸಂಚಾರವನ್ನು ಸಂಪೂರ್ಣವಾಗಿ ನಿರ್ಬಂಧಿಸಲಾಗಿದೆ. ವಿಜಯಪುರದಿಂದ ಸೋಲಾಪುರ ಕಡೆಗೆ ಮತ್ತು ಸೋಲಾಪುರದಿಂದ ವಿಜಯಪುರದ ಕಡೆಗೆ ಸಾಗುವ ವಾಹನಗಳು ಇಂಡಿ ಪಟ್ಟಣದ ಪ್ರವೇಶಿಸಿದರೆ ಬೈಪಾಸ್ ರಸ್ತೆಯನ್ನು ಕಡ್ಡಾಯವಾಗಿ ಬಳಸತಕ್ಕದ್ದು. ಅಥರ್ಗ, ನಾಗಠಾಣ್, ರಾಮತೀರ್ಥ, ರಾಜನಾಳ್, ಬೋಳೆಗಾಂವ್, ಲಿಂಗದಳ್ಳಿ, ತಡವಲಗ, ಬೆನಕನಹಳ್ಳಿ, ಶಿರಕನಹಳ್ಳಿ, ಗೂಗಿಹಾಳ್, ತಾಂಬಾ ಕಡೆಯಿಂದ ಆಗಮಿಸುವ ಸಾರ್ವಜನಿಕರ ವಾಹನಗಳಿಗೆ ಬಂಜಾರ್ ಲಾಡ್ಜ್ ಎದುರುಗಡೆ ಇರುವ ವಿಶಾಲ ಮೈದಾನದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಸಾಲೋಟಗಿ, ನಾದ, ಗೋಳಸಾರ, ಮಿರಗಿ, ರೋಡ್ಗಿ, ಖೇಡ್ಗಿ, ಅರ್ಜುನಗಿ, ಹಂಚನಾಳ್, ಮಾರಸನಹಳ್ಳಿ, ಸಂಗೋಗಿ, ಆಲ್ಮೇಲ್ ಕಡೆಯಿಂದ ಬರುವ ವಾಹನಗಳಿಗೆ ಧನಶೆಟ್ಟಿ ಮಂಗಲ ಕಾರ್ಯಾಲಯದ ಹತ್ತಿರ ಇರುವ ಖುಲ್ಲಾ ಪ್ಲಾಟ್ದಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಹಿರೇಬೇವನೂರು, ಇಂಗ್ಳಿಗಿ, ಆಳೂರ, ಚಿಕ್ಕಮಣೂರ್, ಅಗರಖೇಡ್, ಶಿರಗೂರ್ ಇನಾಮ್, ಗುಬ್ಬೇವಾಡ್, ಬುಯ್ಯಾರ್ ಕಡೆಯಿಂದ ಬರುವ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕಲ್ಲೂರು ಪೆಟ್ರೋಲ್ ಪಂಪ್ ಎದುರುಗಡೆ ಇರುವ ಕಾಜಿಯವರ ಪ್ಲಾಟ್ನಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಇಂಡಿ ರೈಲ್ವೆ ಸ್ಟೇಷನ್, ಅಹಿರ್ ಸಂಘ, ಬೂದಿಹಾಳ, ಬೈರುಣಿಗಿ, ಭತಗುಣಕಿ, ಹಲಸಂಗಿ, ಮರಗೂರ್, ಧೂಳ್ಖೇಡ್, ಲೋಣಿ, ಜಳಕಿ, ಅಂಜುಟಗಿ, ಚಿಕ್ಕಬೇವನೂರು, ಜೇವೂರು ಕಡೆಯಿಂದ ಬರುವ ವಾಹನಗಳಿಗೆ ಸೋಲಾಪುರ ರಸ್ತೆಯ ಹದಗಲ್ ಇವರ ಖುಲ್ಲಾ ಪ್ಲಾಟ್ದಲ್ಲಿ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ. ಹಂಜಗಿ, ಲಿಂಗದಳ್ಳಿ, ನಿಂಬಾಳ್, ಕ್ಯಾತನಕೇರಿ, ಬಸನಾಳ್, ಕೊಟನಾಳ್, ಬಬಲಾದಿ, ಹೋರ್ತಿ, ಚವಡಿಹಾಳ್, ಹಡಲಸಂಗ, ಇಂಚಗೇರಿ, ಸಾವಳಸಂಗ, ದೆಗಿನಾಳ್, ಕೊಳೂರ್ಗಿ ಈ ಕಡೆಯಿಂದ ಬರುವ ವಾಹನಗಳಿಗೆ ಹಂಜಗಿ ರಸ್ತೆಯ ಮಾನೆ ಇವರ ಖುಲ್ಲಾ ಪ್ಲಾಟ್ನಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಲಾಗಿದೆ.
ಮಾವಿನಹಳ್ಳಿ, ಆಳೂರ, ಪಡ್ನೂರ, ಲಚ್ಯಾಣ, ಅಹಿರ್ಸಂಗ್ ಕಡೆಯಿಂದ ಬರುವ ವಾಹನಗಳಿಗೆ ಮಾವಿನಹಳ್ಳಿ ರಸ್ತೆಯ ಅಶೋಕ ಗೌಡರ ಖುಲ್ಲಾ ಪ್ಲಾಟ್ದಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಕಾರಣ ಕಾರ್ಯಕ್ರಮಕ್ಕೆ ಬರುವ ಸಾರ್ವಜನಿಕರು ತಮ್ಮ ದ್ವಿಚಕ್ರ ಹಾಗೂ ನಾಲ್ಕು ಚಕ್ರ ವಾಹನಗಳು ಪಾರ್ಕಿಂಗ್ ಮಾಡಿಕೊಂಡು ನಡೆದುಕೊಂಡು ಕಾರ್ಯಕ್ರಮ ಸ್ಥಳಕ್ಕೆ ಬರಬೇಕು. ಸಾರ್ವಜನಿಕರು ಈ ಬದಲಾವಣೆಗಳನ್ನು ಗಮನಿಸಿ ಇಂಡಿ ಪಟ್ಟಣದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲು ಜಿಲ್ಲಾ ಪೊಲೀಸ್ ಇಲಾಖೆಯೊಂದಿಗೆ ಸಂಪೂರ್ಣವಾಗಿ ಸಹಕರಿಸಲು ಕೋರಲಾಗಿದೆ.